ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಓದೋ ದಿನ ಅಂದರೆ ಓದ್ ವಿಡಿಯೋದಲ್ಲಿ ಒಂದು ರೇಷನ್ ಕಾರ್ಡ್ ಹೊಸದಾಗಿ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ಒಂದು ಲೈವ್ ಡೆಮೋವನ್ನು ತೋರಿಸಿದೆ. ಬಟ್ ಒಂದು ಮಧ್ಯಾಹ್ನದಂಗೆ ರೇಷನ್ ಕಾರ್ಡ್ ಹೊಸದಾಗಿ ಯಾರೆಲ್ಲ ಅಪ್ಲೈ ಮಾಡಬೇಕಿತ್ತು ಅಂಥವ್ರಿಗೆಲ್ಲ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ರು. ಒಂದು ಅರ್ಧ ಗಂಟೆಲೇ ಒಂದು ಬ್ಯಾಡ್ ನ್ಯೂಸ್ ಆಗೋಯ್ತು. ಯಾಕೆಂದರೆ ಬಿಟ್ಟು ಒಂದು ಅರ್ಧ ಗಂಟೆ ಕ್ಲೋಸ್ ಮಾಡಿದ್ರು. ಆ ಗ್ಯಾಪಲ್ಲಿ ಎರಡು ಹೊಸ ಅರ್ಜಿಗಳನ್ನು ಸಬ್ಮಿಟ್ ಮಾಡಿದ್ದೀನಿ. ದಯವಿಟ್ಟು ಏನು ಏನೇನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಎನೇಬಲ್ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಹೊಸ್ದಾಗಿ ಏನಾದರೂ ಅರ್ಜಿ ಹಾಕೋದು, ತಿದ್ದುಪಡಿನೋ ಇನ್ನೇನಾದರೂ ಒಂದು ಅಪ್ಡೇಟಿಂಗ್ ಆದ ಒಂದು ವಿಚಾರಗಳಿದ್ರೆ ಖಂಡಿತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಹಾಗೆ ಕಮೆಂಟು ಸಹ ಮಾಡ್ಬೋದು. ಬನ್ನಿ ಗಾಯ್ಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಓದ್ ವಿಡಿಯೋದಲ್ಲಿ ಅಂದರೆ ಒಂದು ಎರಡು ದಿನದ ಹಿಂದೆ ಒಂದು ವಿಡಿಯೋವನ್ನು ಬಿಟ್ಟಿದೆ, ಬಟ್ ಆದರೆ ಅದು ಫೇಕ್ ವಿಡಿಯೋ ಅಂತ ಹೇಳಿದರು. ಏನರ ಬಗ್ಗೆ ವಿಡಿಯೋ ಮಾಡಿದ್ದೆ ಅಂದರೆ ಹೊಸದಾಗಿ ರೇಷನ್ ಕಾರ್ಡ್ ಯಾವ ರೀತಿ ಹಾಕಿಸ್ಕೊಳ್ಬೇಕು ಅಂತ ಒಂದು ಲೈವ್ನಲ್ಲಿ ಒಂದು ಡೆಮೋವನ್ನು ನಾನು ತೋರಿಸಿದೆ. ಬಟ್ ಅದು ಸರ್ವರು ಅರ್ಧದಲ್ಲೇ ತೆಗೆದುಬಿಟ್ರು. ಆದರೆ ನಾನು ಇನ್ನೊಂದು ಸರಿ ಮಾಡಬೇಕಾದ್ರೆ ಅಪ್ಲಿಕೇಶನ್ ಆಗಿಬಿಟ್ಟಿತ್ತು ಅದು. ಆಮೇಲೆ ನಾನು ಸ್ಕ್ರೀನ್ ರೆಕಾರ್ಡ್ ಮಾಡಿ ನಿಮ್ಗೆ ತೋರಿಸಿದ್ದು. ಬಟ್ ಕ ಮುಕ್ಕಾಲು ಭಾಗ ತೋರಿಸಿದ್ದೀನಿ, ಅಂದರೆ ಒಂದು ಸೆವೆಂಟಿ ಪರ್ಸೆಂಟ್ ತೋರಿಸಿದ್ದೀನಿ. ತರ್ಟಿ ಪರ್ಸೆಂಟ್ ಮಾಡೋಷ್ಟರಲ್ಲಿ ಸರ್ವರನ್ನು ತೆಗಿತಾರೆ. ಅರ್ಥ ಆಯ್ತಾ? ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಅದು ಫೇಕ್ ವಿಡಿಯೋ ಅಂತೂ ಅಲ್ವೇ ಅಲ್ಲ. ಅವತ್ತಿನ ದಿನ ನಾನು ಎರಡು ಅಪ್ಲಿಕೇಶನ್ಗಳನ್ನ ನಾನು ಸಬ್ಮಿಟ್ ಮಾಡಿದ್ದೀನಿ. ರೇಷನ್ ಕಾರ್ಡ್ ಹೊಸದಾಗಿ ಬಿಟ್ಟಿದ್ರಲ್ಲ, ಹೊಸ ಅರ್ಜಿ ಬಿಟ್ಟಿದ ತಕ್ಷಣ ಎರಡು ಅಪ್ಲಿಕೇಶನ್ಗಳನ್ನ ನಾನು ಸಬ್ಮಿಟ್ ಮಾಡಿದ್ದೀನಿ. ಅರ್ಥ ಆಯ್ತಾ? ನಿಮಗೆ ಪ್ರೂಫನ್ನು ಸಹ ನಾನು ಓದ್ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಆದರೆ ಎಷ್ಟೋ ಜನ ಫೇಕ್ ವಿಡಿಯೋ ಅಂದ್ಕೊಂಡಿರ್ತೀರ, ಬಟ್ ಫೇಕ್ ವಿಡಿಯೋ ಅಂತೂ ಅಲ್ವೇ ಅಲ್ಲ. ಅದೇ ರೀತಿ ಈ ವಿಡಿಯೋದಲ್ಲಿ ಯಾವ ರೀತಿ ಆ ಥರ ಅಪ್ಲಿಕೇಶನ್ಗಳನ್ನ ಹಾಕಿಸ್ಕೊಳ್ಬಹುದು, ಈ ಥರ ಅಪ್ಲಿಕೇಶನ್ಗಳನ್ನ ಹಾಕಿಸ್ಕೊಂಡ್ರೆ ಏನೋ ಪ್ರಾಬ್ಲಮ್ ಆಗೋದಿಲ್ವ ಅಂತ ಎಷ್ಟೋ ಜನಕ್ಕೆ ಒಂದು ಪ್ರಾಬ್ಲಮ್ಗಳಾಗ್ಬೋದು, ಅದು ಇದು ಅಂತ ಒಂದು ಡೌಟ್ಗಳಿರ್ತದೆ. ದಯವಿಟ್ಟು ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಅರ್ಥ ಆಯ್ತಾ? ಅದು ನಾವು ಹಾಕೋದೇ ಒಂದು ಆಹಾರ ಅಂದರೆ ಫುಡ್ ಡಿಪಾರ್ಟ್ಮೆಂಟಿಂದ ಬಿಟ್ಟಿರುವ ಒಂದು ವೆಬ್ಸೈಟ್ ಲಿಂಕಿಂದನೇ ಹಾಕೋದು ನಾವು. ಅವ್ರು ಯಾವಾಗಾದರೂ ಒಂದೊಂದು ಸಾರಿ ಒಂದು ಅರ್ಧ ಗಂಟೆ ನಾವು ಒನ್ ಅವರ ಬಿಡ್ತಾರೆ. ಆ ಟೈಮ್ನಲ್ಲಿ ನಾವು ನೋಡ್ಕೊಂಡಿದ್ದು ಇಮ್ಮಿಡಿಯೇಟ್ಲಿ ನಾವು ಅದನ್ನು ಅಪ್ಲಿಕೇಶನನ್ನು ಮೂವ್ ಮಾಡಬಹುದು. ಅರ್ಥ ಆಯ್ತಾ? ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಯಾವುದೇ ರೀತಿಯ ಒಂದು ಡೌಟ್ಗಳು, ಸಂಶಯಗಳು ಯಾವುದೇ ರೀತಿ ಬರೋದಿಲ್ಲ. ಅರ್ಥ ಆಯ್ತಾ? ಯಾಕೆ ಅಂದರೆ ಅದು ವರ್ಜಿನ್ ವೆಬ್ಸೈಟ್, ಫೇಕ್ ವೆಬ್ಸೈಟ್ ಏನೂ ಅಲ್ಲ, ಅದು ಪಬ್ಲಿಕ್ ಲಾಗಿನು. ಅರ್ಥ ಆಯ್ತಾ? ಫುಡ್ ಆಫೀಸ್ ಡಿಪಾರ್ಟ್ಮೆಂಟಿಂದ ಅಂದರೆ ಆಹಾರ ಇಲಾಖೆಯಿಂದ ಯಾವ ವೆಬ್ಸೈಟಲ್ಲಿ ಬಿಡ್ತಾರೋ ಆ ವೆಬ್ಸೈಟಲ್ಲಿ ಅಪ್ಲೈ ಮಾಡ್ಬೋದು, ಬೇರೆ ಯಾವುದ್ರಲ್ಲೂ ಅಪ್ಲೈ ಮಾಡೋದಕ್ಕಾಗೋದಿಲ್ಲ. ಆನಂತರ ನೆಕ್ಸ್ಟು ನೀವು ಯಾವ ರೀತಿ ಒಂದು ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಕೊಳ್ಬಹುದು ಅಂದರೆ ಒಂದು ಐಡಿಯಾವನ್ನು ಕೊಡ್ತೀನಿ ನಾನು. ಸ್ನೇಹಿತರೆ, ಮೊದಲನೇದಾಗಿ ನಿಮ್ಮ ಹತ್ರದಲ್ಲಿರುವಂಥ ಒಂದು ಸೈಬರ್ಗಳಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಮೇಯ್ನಾಗಿ ಕಾಂಟ್ಯಾಕ್ಟ್ ಮಾಡಿಕೊಂಡ್ರೆ ನಿಮ್ಗೆ ಏನು ಬೆನಿಫಿಟ್ ಸಿಗುತ್ತೆ ಅಂದ್ರೆ, ನಿಮಗೆ ರೇಷನ್ ಕಾರ್ಡ್ ಹೊಸದಾಗಲಿ ತಿದ್ದುಪಡಿ ಆಗಲಿ ಬಿಟ್ಟಾಗ ನಿಮಗೆ ಗೊತ್ತಾಗಲ್ಲ, ಇಮಿಡಿಯೇಟ್ಲಿ ನಿಮ್ಗೆ ಗೊತ್ತಾಗಲ್ಲ. ಸೈಬರ್ ಅವ್ರಿಗೆ ಗೊತ್ತಾಗುತ್ತೆ, ಬಟ್ ಒಂದು ಸ್ವಲ್ಪ ಟೈಮ್ ಆದಮೇಲೆ ಗೊತ್ತಾಗುತ್ತೆ. ಬಟ್ ಇನ್ನೇನು ಮುಗಿಯೋ ಹಂತದಲ್ಲಿರ್ತದೆ, ಅರ್ಥ ಆಯ್ತಾ? ಯಾವ ಟೈಮ್ನಲ್ಲಿ ಬಿಡ್ತಾರೆ, ಅದನ್ನು ಯಾವ ಟೈಮ್ನಲ್ಲಿ ಕ್ಲೋಸ್ ಮಾಡ್ತಾರೆ ಅಂತ ಅವ್ರಿಗೂ ಗೊತ್ತಿರೋದಿಲ್ಲ, ನಮಗೂ ಸಹ ಗೊತ್ತಿರೋದಿಲ್ಲ. ನೀವೇನು ಮಾಡಬೇಕು, ಸೈಬರಲ್ಲಿ ಕಾಂಟ್ಯಾಕ್ಟ್ ಮಾಡಿಕೊಂಡು ಅದಕ್ಕೆ ಬಿ ಪಿ ಎಲ್ ಕಾರ್ಡ್ ಆಗಿದ್ದರೆ ಕ್ಯಾಸ್ಟು, ಇನ್ಕಮ್ಮು, ಆಧಾರ್ ಕಾರ್ಡು ಇಷ್ಟನ್ನು ಸಬ್ಮಿಟ್ ಮಾಡಬೇಕು. ಅದಕ್ಕೆ ಲಿಂಕ್ ಆಗಿರೋ ಒಂದು ಫೋನ್ ನಂಬರು ಸಹ ನಿಮ್ಮ ಹತ್ರ ಇರಬೇಕು. ಸೈಬರ್ ಅವರು ಕೂಡಲೇ ನಿಮಗೆ ಫೋನ್ ಮಾಡಿದ್ರೆ, ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಕೂಡಲೇ ಫೋನ್ ರಿಸೀವ್ ಮಾಡೋ ಥರ ಇರಬೇಕು ನೀವು. ಅನಂತರ ನೀವೇನು ಮಾಡಬೇಕು, ಎಲ್ಲ ಸಬ್ಮಿಟ್ ಮಾಡಿ ಆದಮೇಲೆ ಅಪ್ಲಿಕೇಶನ್ ಏನಾದರೂ ಇಮಿಡಿಯೇಟ್ಲಿ ಬಿಟ್ಟರೆ ಸೈಬರ್ಗಳಿಗೆ ಗೊತ್ತಾಗುತ್ತೆ. ಅವರು ಆ ಗ್ಯಾಪಲ್ಲಿ ಏನಿರುತ್ತೆ, ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿರ್ತೀರಲ್ಲ, ಕೊಟ್ಟಿರ್ತೀರಲ್ಲ, ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲೈಯನ್ನು ಮಾಡ್ತಾರೆ. ಇದರಲ್ಲಿ ಮೇಯ್ನ್ ಏನು ಬೇಕು ಅಂದರೆ society code, B P L card ಇದ್ದರೆ ಸೊಸೈಟಿ ಕೋಡೂ ಸಹ, ಅಂದರೆ ನಿಮ್ಮ ಅಕ್ಕಪಕ್ಕದ ಮನೆಯವ್ರದ್ದು ರೇಷನ್ ಕಾರ್ಡ್ ಇದ್ದರೆ ಅದನ್ನು ಫೋಟೋ ಹೊಡೆದ್ಬಿಟ್ಟು ಸೆಂಡ್ ಮಾಡೋದು ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೆಂಡ್ ಮಾಡೋದು ತುಂಬ ಇಂಪಾರ್ಟೆಂಟ್, ಯಾಕೆಂದರೆ ತುಂಬ ಟೈಮ್ ಸೇವ್ ಆಗುತ್ತೆ, ಅರ್ಥ ಆಯ್ತಾ? ಹುಡ್ಕೋದು ತಪ್ಪುತ್ತೆ. ನಾಲ್ಕೈದು ಸಾವಿರ ಒಂದು ಇದಿದೆ, ಲೀಸ್ಟೇ ಇರುತ್ತೆ ಡಿಪೋದು. ಅದಕ್ಕೋಸ್ಕರ ನೀವು ಏನು ಮಾಡ್ತೀರಾ ಅಂದರೆ ಇಮಿಡಿಯೇಟ್ಲಿ ಒಂದು ಡಿಪೋ ಕೋಡು ಅಂದರೆ ಅಕ್ಕಪಕ್ಕದ ಮನೆಯವರು ರೇಷನ್ ಕಾರ್ಡು ಒಂದಿದ್ರೆ ಫೋಟೋ ಹೊಡೆದ್ಬಿಟ್ಟು ಸೆಂಡ್ ಮಾಡಿದ್ರೆ ಆ ಒಂದು ಡಿಪೋ ಕೋಡನ್ನು ಹಾಕೋದಕ್ಕೆ ಅವ್ರಿಗೂ ಸಹ ಸುಲಭ ಆಗುತ್ತೆ, ಈಸಿ ಆಗುತ್ತೆ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಸುಮ್ಮ ಸುಮ್ಮನೆ ಫೇಕ್ ವೀಡಿಯೋಗಳು ಈ ಥರ ಮಾಡಿಸ್ಬಾರ್ದು, ಅವೆಲ್ಲ ಏನೂ ಇಲ್ಲ. ಅಪ್ಲಿಕೇಶನ್ ಬಿಟ್ಟರೆ ಪಟ್ಟಂತ ಹಾಕಿಸ್ಕೊಳ್ಳಿ. ಅಪ್ರೂವಲ್ಗೆ ಯಾವತ್ತು ಕೇಳ್ತಾರೋ, ಫುಡ್ ಆಫೀಸಲ್ಲಿ ಯಾವತ್ತು ಬರೋಕೆ ಕೇಳ್ತಾರೋ ಅವತ್ತು ಹೋಗ್ಬಿಟ್ಟು ಅಪ್ರೂವಲನ್ನು ಮಾಡಿಸ್ಕೊಳ್ಳಿ. ರೇಷನ್ ಕಾರ್ಡ್ ಖಂಡಿತ ಆಗೇ ಆಗುತ್ತೆ. ಎ ಪಿ ಎಲ್ ಕಾರ್ಡ್ ಆದರೆ ಸ್ಪಾಟಲ್ಲೇ ಅಪ್ಲೈ ಆಗುತ್ತೆ, ಸ್ಪಾಟಲ್ಲೇ ರೇಷನ್ ಕಾರ್ಡನ್ನು ಸಹ ಬರುತ್ತೆ. ಎ ಪಿ ಎಲ್ ಕಾರ್ಡ್ ಆದರೆ ಎ ಪಿ ಎಲ್ಗೆ ಯಾವುದೇ ರೀತಿಯ ಒಂದು ಸಮಸ್ಯೆಗಳು, ತೊಂದರೆಗಳು, ಅಡ್ಡಿಗಳು, ಆತಂಕಗಳು ಬೇಡವೇ ಬೇಡ. ಎ ಪಿ ಎಲ್ ಕಾರ್ಡ್ಗಾದರೆ ಕೇವಲ ಒಂದು ಆಧಾರ್ ಕಾರ್ಡ್ ಇದ್ದರೆ ಸಾಕು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಇದ್ದರೆ ಸಾಕು. ಓ ಟಿ ಪಿಗಳು ಓ ಟಿ ಪಿ ಮುಖಾಂತರನಾದರೂ ಮಾಡ್ಬೋದು, ಅಥವಾ ಬಯೋಮೆಟ್ರಿಕ್ ಅಂದರೆ ಹೆಬ್ಬೆಟ್ಟು ತೊಗೊಂಡಾದರೂ ಮಾಡಬಹುದು. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾವುದು ಫೇಕ್ ವಿಡಿಯೋ ಅಂತೂ ಯಾವುದೂ ಹಾಕೋದೇ ಇಲ್ಲ ನಾನು. ಏನು ಅಂದರೆ ಸ್ವಲ್ಪ ಇನ್ಫಾರ್ಮೇಟಿವ್ ಆಗಿರಲಿ ಅಂದ್ಬಿಟ್ಟು ನಾನೊಂದು ವೀಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡಿದ್ದೀನಿ ಅಷ್ಟೇ ಹೊರತು, ಬಟ್ ನಿಮಗೂ ಸಹ ಅದು ಯೂಸ್ ಆಗುತ್ತೆ. ನಾನೊಂದು ಐಡಿಯಾ ಕೊಟ್ಟಿದ್ದೀನಲ್ಲ, ಇದನ್ನು ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಹೊಸದಾಗಿ ನೀವು ರೇಷನ್ ಕಾರ್ಡ್ಗೆ ಅಪ್ಲೈಯನ್ನು ಮಾಡಬಹುದು, ಅರ್ಥ ಆಯ್ತಾ? ಮೇಯ್ನಾಗಿ ಆರು ವರ್ಷದ ಒಳಗಿನ ಮಕ್ಕಳಾಗಿದ್ದರೆ ನೀವು ಇಮಿಡಿಯೇಟ್ಲಿ ಏನು ಮಾಡಬೇಕು ಅಂದರೆ, ದಯವಿಟ್ಟು ಹೇಳ್ತಾ ಇದ್ದೀನಿ, ಬರ್ತ್ ಸರ್ಟಿಫಿಕೇಟ್ ಇರಬೇಕು, ಮತ್ತು ಆಧಾರ್ ಕಾರ್ಡ್ ಇರಬೇಕು, ಅದಕ್ಕೆ ಲಿಂಕ್ ಆಗಿರೋಂಥ ಒಂದು ಮೊಬೈಲ್ ನಂಬರು ಸಹ ಇರಬೇಕು, ಅರ್ಥ ಆಯ್ತಾ? ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಇಷ್ಟು ಡಾಕ್ಯುಮೆಂಟ್ಸು ಇದ್ದರೆ ನೀವು ಮಕ್ಳಿಗೂ ಸಹ ಆ ಒಂದು ಮಗು ಎಲ್ಲ ಹೊಸ್ದಾಗಿ ಬಿ ಪಿ ಎಲ್ ಕಾರ್ಡೇ ಮಾಡಿಸ್ಕೊಳ್ಬೋದು. ಯಾವುದೇ ರೀತಿಯ ಒಂದು ಸಮಸ್ಯೆಗಳು, ಒಂದು ತೊಂದರೆಗಳು ಆಗೋದಿಲ್ಲ. ಸರ್ವರ್ ಅಂದರೆ ಅವಾಗವಾಗ ಬಿಡ್ತಾರಲ್ಲ, ಅದರಲ್ಲಿ ಸರ್ವರ್ ಇಶ್ಯೂ ಅಂತೂ ಆಗೋದೇ ಇಲ್ಲ. ಯಾಕೆಂದರೆ ಬಿಟ್ಟಿದ ತಕ್ಷಣ ಇಮಿಡಿಯೇಟ್ಲಿ ಯಾರಿಗೂ ಸಹ ಗೊತ್ತೇ ಇರೋದಿಲ್ಲ, ಎಷ್ಟೋ ಜನ ಗೊತ್ತಿರಲ್ಲ. ಯಾರೋ ಒಬ್ರು ಇವಾಗ ನಾನು ಸೈಬರ್ ಗ್ರೂಪಲ್ಲಿ ಇರ್ತೀನಿ ಅಂತ ತಿಳ್ಕೊಳ್ಳಿ, ಅರ್ಥ ಆಯ್ತಾ? ಆ ಗ್ರೂಪಿಂದ ಒಂದು ಆ ಗ್ರೂಪಲ್ಲಿ ಒಂದು ನಾನ್ನೂರಿಂದ ಐನೂರು ಜನ, ಒಂದು ಸಾವಿರ ಜನ ಇರ್ತಾರೆ ಅಂತ ತಿಳ್ಕೊಳ್ಳಿ. ಆ ಸಾವಿರ ಜನದಲ್ಲಿ ಆ ಸಾವಿರ ಜನನೂ ಸೈಬರ್ದಲ್ಲಿ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿಗಳೇ, ಅರ್ಥ ಆಯ್ತಾ? ಸಾವಿರ ಜನದಲ್ಲಿ ಒಬ್ಬರು ನೋಡಿದ್ರೂ ಸಹ ಅದನ್ನು ಇನ್ನೊಬ್ರಿಗೆ ಶೇರ್ ಮಾಡ್ತಾರೆ, ಅರ್ಥ ಆಯ್ತಾ? ಇದು ಒಂದು ಸೈಬರ್ಗಳಲ್ಲಿ ಈ ಥರ ಇರ್ತದೆ, ಅರ್ಥ ಆಯ್ತಾ? ಅವ್ರು ಏನು ಮಾಡ್ತಾರೆ, ಶೇರ್ ಮಾಡ್ತಾರೆ, ಬಿಟ್ಟಿದ್ದಾರೆ ಅಂತ ತಿಳಿಸ್ಕೊಡ್ತಾರೆ. ಆಗ ಪ್ರತಿಯೊಬ್ಬರೂ ಸಹ ಆನ್ಲೈನಲ್ಲಿ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬಹುದು. ಅದಕ್ಕೆ ಬೇಕಾಗಿರೋದು ಬಯೋಮೆಟ್ರಿಕ್ ಬೇಕು. ನಾನು ನಿಮಗೆ ಲೈವ್ ಡೆಮೋ ತೋರಿಸಿದ್ದೀನಿ, ಬಟ್ ಬಯೋಮೆಟ್ರಿಕ್ ಸೆಕ್ಯೂಜನ್ ಇರಲೇಬೇಕು. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಮನೇಲಿ ಕೂತ್ಕೊಂಡು ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ತೀನಿ, ಇನ್ನೇನೋ ಒಂದು ಮಾಡ್ತೀನಿ ಅಂತ ದಯವಿಟ್ಟು ಅದು ಆಗದೇ ಇರೋ ಕೆಲಸ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಅದಕ್ಕೆ ನಾನು ನಿಮಗೆ ಪ್ರತಿ ಬಾರಿನೂ ಹೇಳೋದು ಏನಕ್ಕೋಸ್ಕರ ಅಂದರೆ, ಒಂದು ಸಾರಿ ನೀವು ಅರ್ಜಿ ಹಾಕ್ ನಾನು ಸುಮಾರು ತಪ್ಪುಗಳನ್ನ ಮಾಡಿದ್ದೀನಿ ಸ್ಟಾರ್ಟಿಂಗಲ್ಲಿ, ಅರ್ಥ ಆಯ್ತಾ? ನೀವೇನು ಮಾಡಬೇಕು ಅಂದರೆ, ಏನೇ ಒಂದು ಅಪ್ಲಿಕೇಶನ್ ಬಿಟ್ರೂ ಸೈಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅರ್ಥ ಆಯ್ತಾ? ಯಾಕೆ ಅಂದರೆ ತಪ್ಪುಗಳು ಸಿಕ್ಕಾಪಟ್ಟೆ ಮಾಡ್ತೀರ. ನಾನು ಡ ಹೇಳ್ಕೊಟ್ರು ಅಷ್ಟೇ, ಹೇಳ್ಕೊಟ್ಟಿಲ್ಲ ಅಂದರೂ ಅಷ್ಟೇ. ಈಗೇನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಅದೇ ಡೊಕೊ ಇವಾಗ ಕ್ಯಾಸ್ಟ್ ಇನ್ಕಮ್ ಮಾಡೋದು ಯಾವ ರೀತಿ ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಅಂತ ಹೇಳ್ಕೊಳ್ಳಿ. ಬಟ್ ಅದು ನಿಮ್ಗೆ ಹೇಳ್ಕೊಟ್ಟು ಆದಮೇಲೆ ಏನಾಗುತ್ತೆ, ಕ್ಯಾಸ್ಟು ಇನ್ಕಮ್ಮು ಏನಾದರೂ ಸ್ವಲ್ಪ ಏನಾದರೂ ಹೆಸರು ಅಡ್ರೆಸ್ಸು ಏನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ರೆ ನಿಮಗೆ ಅದು ಕ್ಯಾಸ್ಟು ಮಾಡಿನೇ ವೇಸ್ಟು, ಮತ್ತು ಇನ್ನೊಂದು ಸರಿ ಮಾಡೋಕ್ಕಾಗಲ್ಲ. ಯಾಕೆಂದರೆ ಸೇವಾ ಸಿಂಧುಲಾದರೆ ಮೊದಲು ಮಾಡ್ಬೋದಾಗಿತ್ತು, ಬಟ್ ಈಗ ಆ ಥರ ಇಲ್ಲ, ಅರ್ಥ ಆಯ್ತಾ? ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಅದು ಐದು ವರ್ಷ ಇರ್ತದೆ ವ್ಯಾಲಿಡ್. ಐದು ವರ್ಷ ಮುಗಿಯೋವರೆಗೂ ಸಹ ಅದು ನಿಮ್ಮ ಆಧಾರ್ ನಂಬರ್ ಆಗಲಿ ರೇಷನ್ ನಂಬರ್ ಆಗಲಿ ಎಂಟ್ರಿ ಮಾಡಿದ್ರೆ ತೊಗೊಳ್ಳೋದೇ ಇಲ್ಲ, ಅದು ಹಳೇದೇ ತೋರಿಸುತ್ತೆ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಅದಕ್ಕೆ ಸೈಬರ್ಗೆ ಹೋಗಿ ವಿಸಿಟ್ ಮಾಡಿ, ರೇಷನ್ ಕಾರ್ಡ್ ಆಗಲಿ, ಕ್ಯಾಸ್ಟ್ ಇನ್ಕಮ್ ಆಗಲಿ, ಆಧಾರ್ ಕಾರ್ಡ್ ಅಪ್ಡೇಟ್ ಆಗಲಿ, ಬಟ್ ಏನೇ ಒಂದಾಗಲಿ ಎನಿ ಒನ್ ಸೈಬರ್ಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿಕೊಂಡು ಅವರು ನಿಮಗೆ ಕಡಿಮೆ ಖರ್ಚಿನಲ್ಲಿ ಏನೇ ಒಂದಿರಲಿ ಅಪ್ಲಿಕೇಶನ್ ಎನಿ ಒನ್ ಯಾವುದಾದ್ರೂ ಆಗಿರಲಿ ಅದನ್ನು ಕ್ಲಿಯರ್ ಮಾಡಿಕೊಡ್ತಾರೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ನಾನು ಪದೇ ಪದೇ ಸೈಬರ್ಗೆ ಹೋಗಿ ಅರ್ಜಿಯನ್ನು ಹಾಕಿಸ್ಕೊಳ್ಳಿ ಅಂತ ನಾನು ನಿಮ್ಗೆ ಹೇಳೋದು. ಇಷ್ಟು ಇವತ್ತಿನ ಈ ಒಂದು ವಿಡಿಯೋ ಅಂತ ಹೇಳ್ಬೋದು. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ.